ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕವೃಂದ ಹಾಗೂ ಶಿಕ್ಷಕಿಯರು ಮತ್ತು ಸಿಬ್ಬಂದಿಗಳು, ವಿಶೇಷವಾಗಿ ವೃದ್ಧ ವಿದ್ಯಾರ್ಥಿಗಳು ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ, ಮೊಟ್ಟ ಮೊದಲಿಗೆ ಇವತ್ತು ಕಾರ್ಯಕ್ರಮವನ್ನ ತಾಯಿ ಕನ್ನಡಾಂಬೆಗೆ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ಶಿಕ್ಷಕರಾಗಿರುವ ವೀರೇಶ್ ಹಿರೇಮಠ ಸರ್ ಅವರು ಪೂಜಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಪೂಜೆ ಜೊತೆಗೆ ಸಂಗೀತ ಕೂಡ ನಡೀಲಿ ಅಂತಕ್ಕಂಥ ಸದುದ್ದೇಶದಿಂದ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವ ಶ್ರೀ ರಮೇಶ್ ಗುಬ್ಬೇವಾಡ ಸರ್ ಅವರು ಕನ್ನಡಾಂಬೆಯನ್ನು ಕುರಿತು ಒಂದು ಹಾಡು ಹಾಡಬೇಕಂತ ಕೂಡ ಅವ್ರಲ್ಲಿ ವಿನಂತಿ ಮಾಡ್ತೀನಿ.